ಓಕೆ, ಎಷ್ಟು ಮಂದಿ ಸಿದ್ಧವಾಗಿದ್ದೀರಿ ದೇವರ ವಾಕ್ಯವನ್ನು ಕೇಳಲಿಕ್ಕೆ? ದೇವರ ವಾಕ್ಯವನ್ನು ಕೇಳಿದರೆ ನೀವು ಇದ್ದ ಹಾಗೆ ಇರುವುದಿಲ್ಲ. Praise God. ನಾನು ಪುನಃ ಹೇಳ್ತೇನೆ, ನೀವು ದೇವರ ವಾಕ್ಯವನ್ನು ಕೇಳಿದರೆ, ಅದನ್ನು ತಿಳಿಯಬೇಕಾದ ರೀತಿಯಲ್ಲಿ ತಿಳಿದರೆ ನೀವು ಇದ್ದ ಹಾಗೆ ಇರೋದೇ ಇಲ್ಲ. ನಂಬರ್ 2, ದೇವರ ವಾಕ್ಯ ನೀವು ತಿಳಿದರೆ ಆ ವಾಕ್ಯಕ್ಕೆ ವಿರುದ್ಧ ಬರುವ ಎಲ್ಲ ಸುಳ್ಳುಗಳನ್ನು ನೀವು ಎದುರಿಸ್ತೀರಿ, ನೀವು ದೃಢವಾಗಿ ನಿಲ್ಲುತ್ತೀರಿ. Praise God. ಆ ದೇವರ ವಾಕ್ಯ ಸತ್ಯತೆಯೇ ನಿನಗೆ ಕೇಡಿಯೂ ಗುರಾಣಿಯೂ ಆಗಿದೆ. Praise God. ಆ ವಾಕ್ಯದ ಸತ್ಯತೆಯೇ ನಿನಗೆ ಸ್ಪಿರಿಚುವಲ್ ಪ್ರೊಟೆಕ್ಷನ್ ಆಗಿದೆ. ಸ್ಪಿರಿಚುವಲ್ ಪ್ರೊಟೆಕ್ಷನ್, ನ್ಯಾಚುರಲ್ ಪ್ರೊಟೆಕ್ಷನ್ ಕೂಡ. ಏನು ನೀವು ಕೇಳುತ್ತೀರಿ, ಏನು ನೀವು ಬಿಲೀವ್ ಮಾಡುತ್ತೀರಿ, the very important. ನೀವು ಸರಿಯಾದ ಸಂಗತಿಗಳನ್ನು ಕೇಳಿದರೆ ಸರಿಯಾದ ಸಂಗತಿಗಳನ್ನು ನಂಬುತ್ತೀರಿ. ಸರಿಯಾದ ಸಂಗತಿಗಳನ್ನು ನಂಬಿದರೆ ಸರಿಯಾಗಿ ನೀವು ಜೀವಿಸ್ತೀರಿ. Praise God. ಸರಿಯಾದ ಸಂಗತಿಗಳನ್ನು ಕೇಳಿದರೆ ಸರಿಯಾದ ಸಂಗತಿಗಳು ನಿಮ್ಮ ಸುತ್ತಲಿರುತ್ತವೆ. ನೀವು ತಪ್ಪಾದ ಸಂಗತಿಗಳನ್ನು, ತಪ್ಪಾದ ರಿಪೋರ್ಟ್ಗಳನ್ನು ಕೇಳಿದರೆ ತಪ್ಪಾದ ಸಂಗತಿಗಳಿಗೆ ನೀವು ಬಾಗಿಲನ್ನು ತೆರೆಯುತ್ತೀರಿ. ರೈಟ್? ನಾವು ತುಂಬ ಸೈತಾನ, ಸೈತಾನ, ಸೈತಾನ ಬಗ್ಗೆ ಮಾತಾಡ್ತೇವೆ, ಅನೇಕರು ಮಾತಾಡ್ತಾರೆ. ಬಟ್ ಆತನಿಗೆ ಯಾವ ಲೀಗಲ್ ರೈಟ್ ಮನುಷ್ಯರ ಮೇಲೆ ಇಲ್ಲ, ನೋ ಲೀಗಲ್ ರೈಟ್. ಮತ್ತು ಆತನಲ್ಲಿ ಇರುವಂಥದ್ದು ಒಂದೇ ಒಂದು ಅಸ್ತ್ರ, ಅದು ಸುಳ್ಳು. ಅದಕ್ಕೆ ದೇವರ ವಾಕ್ಯ ಹೇಳ್ತದೆ, ಕಳ್ಳನು ಬರುತ್ತಾನೆ ಕದಿಯಲು, ಕೊಲ್ಲಲು, ನಾಶ ಮಾಡಲು, ಮತ್ತು ಯಾವುದಕ್ಕೂ ಆತನು ಬರುವುದಿಲ್ಲ. ಯೇಸು ಹೇಳಿದ, ನಾನು ಬಂದಿದ್ದೇನೆ ಅವುಗಳಿಗೆ ಜೀವ ಇರಬೇಕೆಂತೇಳಿ. ಅದು ಎಂತಹ ಜೀವ? ಸಮೃದ್ಧಿಯಾದ ಜೀವ. ಹೇಳಿ, ಸಮೃದ್ಧಿಯಾದ ಜೀವ. But realm of the spirit ಅಲ್ಲಿ ಇಬ್ಬರು ಕೂಡ ಇದ್ದಾರೆ. ಒಂದು ಸೈಡಲ್ಲಿ ದೇವರಿದ್ದಾನೆ, ಒಂದು ಕಡೆಯಲ್ಲಿ ಸೈತಾನ ಇದ್ದಾನೆ. ಸೈತಾನು ನಿಮ್ಮ ಮನೆಯಲ್ಲಿ, ನಿಮ್ಮ ಬಿಸ್ನೆಸ್ಸಲ್ಲಿ, ನಿಮ್ಮ ಕುಟುಂಬದಲ್ಲಿ, ನಿಮ್ಮ ದಾಂಪತ್ಯ ಜೀವಿತದಲ್ಲಿ, ನಿಮ್ಮ ಮಕ್ಕಳ ಜೀವಿತದಲ್ಲಿ ಅಥವಾ ನಿಮ್ಮ ಪ್ರಯಾಣದ ವಿಷಯದಲ್ಲಿ ಏನಾದರೂ ಆತನು ಪ್ರವೇಶ ಮಾಡಬೇಕಂತ ಹೇಳಿದರೆ ಆತನದ್ದು ಒಂದು ಅಸ್ತ್ರ ಇದೆ.
ಯಾವುದು? ಸುಳ್ಳು. ಆ ಸುಳ್ಳನ್ನು ಆತನು 24x7 ಮಾತಾಡ್ತಾ ಇರ್ತಾನೆ. ಆ ಸುಳ್ಳು ನಿಮ್ಮ ನೇಬರ್ಗಳ ಮುಖಾಂತರ ಬರ್ಬೋದು. ಆ ಸುಳ್ಳು ನಿನ್ನ ಕ್ಲೋಸ್ ಫ್ರೆಂಡ್ ಮುಖಾಂತರ ಬರ್ಬೋದು. ಆ ಸುಳ್ಳು ನಿಮ್ಮ ಮಾರ್ಕೆಟ್ ಪ್ಲೇಸ್ಗೆ ಹೋಗ ಬರ್ಬೋದು. ಆ ಸುಳ್ಳು ನೀವು ವಾಚ್ ಮಾಡುವ ಫೇಸ್ಬುಕ್ಕಲ್ಲಿ ಬರ್ಬೋದು. ಆ ಸುಳ್ಳು ವಾಟ್ಸಪ್ ಮೂಲಕ ಬರ್ಬೋದು. ಇವತ್ತು ಸುಳ್ಳು ಬರಲಿಕ್ಕೆ ಅನೇಕ ಮಾಧ್ಯಮಗಳಿವೆ. ಮೀಡಿಯಂ, ಮಾಧ್ಯಮ ಹೇಳ್ರಿ, ಮಾಧ್ಯಮ, ಮಧ್ಯಸ್ಥಿಕೆ, ರೈಟ್? ಅನೇಕ ಕೈಯಲ್ಲೇ ಇದೆ. ಬಟ್ ಯಾವಾಗ ನೀವು ಅಕ್ಸೆಪ್ಟ್ ಮಾಡುತ್ತೀರಿ, ಆ ಸುಳ್ಳು ಪ್ರವೇಶವಾಗುತ್ತದೆ, ಅದು ಬರ್ತದೆ. ಅದಕ್ಕೋಸ್ಕರ ಬೈಬಲ್ ಹೇಳ್ತದೆ, ಕಳ್ಳನು ಬರ್ತಾನೆ. ಅವನು ಹಾಗೆಲ್ಲ ಬರುವುದಿಲ್ಲ ರೀ. ಡೋರ್ ಓಪನ್ ಮಾಡಿದರೆ ಮಾತ್ರ ಬರುತ್ತಾನೆ, ಹೀಗೆಲ್ಲ ಬರುವುದಿಲ್ಲ. You must open the door. ಆತನು ಬರ್ತಾನೆ. ಬರ್ತಾನಂತ ಭಯ ಪಡಬೇಕಾಗಿಲ್ಲ. ನೀನು ಅವಕಾಶ ಕೊಟ್ಟರೆ ಮಾತ್ರ ಬರುತ್ತಾನೆ. ಇಲ್ಲಾಂದರೆ ಅವನಿಗೆ ಲೀಗಲ್ ರೈಟ್ ಇಲ್ಲ, ನೀನು ಅವಕಾಶ ಕೊಡದಿದ್ದರೆ. ಬಟ್ ಯೇಸು ಸ್ವಾಮಿ ಹೇಳ್ತಾನೆ, ನಾನು ಬಂದಿದ್ದೇನೆ ಆಲ್ರೆಡಿ. I have come. ಅವನು ಬರ್ತಾನೆ, ನಾನು ಆಲ್ರೆಡಿ ಬಂದಿದ್ದೇನೆ, ರೈಟ್? ಏನು ಕೊಡಲಿಕ್ಕೆ? ಜೀವವನ್ನು ಕೊಡಲಿಕ್ಕೆ. ಅದು ಸಮೃದ್ಧಿಯಾದ ಜೀವ. ಯಾವಾಗ ನೀವು ಆ ಸ್ವರವನ್ನು ಕೇಳುತ್ತೀರಿ, ನಿಮ್ಮ ಜೀವಿತದಲ್ಲಿ, ನಿಮ್ಮ ಮನೆಯಲ್ಲಿ, ನಿಮ್ಮ ಕುಟುಂಬದಲ್ಲಿ, ನಿಮ್ಮ ಆರೋಗ್ಯದ ವಿಷಯದಲ್ಲಿ ನೀವು ಬಾಗಿಲನ್ನು ತೆರೆಯುತ್ತೀರಿ, ಪ್ರವೇಶ ಅವನಿಗೆ ಕೊಡ್ತೀರಿ. Praise God. Bible ಹೇಳ್ತದೆ, ಯೋಸೇಪನ ಸಂಗಡ ದೇವರಿದ್ದ ಅಂತೆ. ಯೋಸೇಪನ ಸಂಗಡ ಸೈತಾನ ಇರ್ತಾನಂತ ಹೇಳಲಿಲ್ಲ. ಅವನು ಹೋದದ್ದು ಅನ್ಯ ದೇಶಕ್ಕೆ. ಆತನು ಹೋದದ್ದು ವಿಶ್ವಾಸಿಗಳ ಮನೆಗೆ ಅಲ್ಲ. ಆತನು ಹೋದದ್ದು ಬಿಲೀವರ್ ಮನೆಗೆ ಅಲ್ಲ, ಯಹೂದ್ಯರ ಮನೆಗೂ ಅಲ್ಲ, ಸುನ್ನತಿದ್ದವರ ಮನೆಗೆ ಅಲ್ಲ. ಆತನು ಹೋದದ್ದು ಅನ್ಯ ದೇವರನ್ನು ಆರಾಧಿಸುವವರ ಮನೆಗೆ, ರೈಟ್? ಬಟ್ ಆತನು ಹೋಗುವಾಗ ಒಬ್ಬನು ಹೋಗಲಿಲ್ಲ. ಬೈಬಲ್ ಹೇಳ್ತದೆ, ದೇವರು ಆತನ ಸಂಗಡ ಇದ್ದನು. Joseph was a successful man, successful man because God was with him. Bible ಹೇಳ್ತಿಲ್ಲ, ಜೋಸೆಫನು ಪ್ರಾರ್ಥನೆ ಮಾಡಿದ, ಅದಕ್ಕೋಸ್ಕರ ಸಫಲ ಆದಂತ. ಪ್ರಾರ್ಥನೆ ಮಾಡಬೇಕು. ಜೋಸೆಫನು ಉಪವಾಸ ಮಾಡಿದ, ಅದಕ್ಕೋಸ್ಕರ ಸಫಲ ಆದ. ಬೈಬಲ್ ಹೇಳುತ್ತೆ, ಜಸ್ಟ್ ದೇವರ ಪ್ರಸನ್ನತೆ, the presence of god ಯೋಸೇಫನ ಸಂಗಡ ಇತ್ತು. ಏನು ಮುಟ್ಟುತ್ತಾನೆ, ಬ್ಲೆಸ್ ಆಗ್ತಾ ಉಂಟು.
ಯಜಮಾನ ಮನೆಯಲ್ಲಿ ಕೆಲಸ ಮಾಡ್ತಾನೆ, ಯಜಮಾನನೇ ಬ್ಲೆಸ್ ಆಗ್ತಾ ಇದ್ದಾನೆ, ಯಜಮಾನನೇ ಏಳಿಗೆ ಆಗ್ತಾ ಇದ್ದಾನೆ. ಯಜಮಾನ ಒಬ್ಸರ್ವ್ ಮಾಡ್ತಾ ಇದ್ದಾನೆ, ಈ ವ್ಯಕ್ತಿ ಯಾವ ನನ್ನ ಮನೆಗೆ ಬಂದ, ವಾವ್, ಎಲ್ಲ ಚೇಂಜ್ ಆಯಿತು. ಕುಟುಂಬದಲ್ಲಿ ಚೇಂಜಸ್, ಬಿಸ್ನೆಸ್ ಅಲ್ಲಿ ಚೇಂಜಸ್, ಮನೆಯಲ್ಲಿ ಚೇಂಜಸ್, ಏನು ಮುಟ್ಟುತ್ತಾನೆ ಎಲ್ಲ ಚೇಂಜ್ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಯೋಸೇಪನು ನಕಾರಾತ್ಮಕ ಅಟ್ಮಾಸ್ಫಿಯರ್ ಹೊತ್ತುಕೊಂಡು ಹೋಗಲಿಲ್ಲ, ಗಾಡ್ ಕಾನ್ಷಿಯಸ್ ಆಗಿ ಹೊತ್ತುಕೊಂಡು ಹೋದ. ನೀವು ಯಾವ ಕಾನ್ಷಿಯಸ್ ಅಲ್ಲಿ ಇರುತ್ತೀರಿ, ಆ ನೆಗೆಟಿವ್ ಅಟ್ಮಾಸ್ಫಿಯರ್ ನಿಮ್ಮ ಸುತ್ತಲೂ ಇರುತ್ತದೆ. ಕೆಲವರು ಡೀಮನ್ ಕಾನ್ಷಿಯಸ್ ಆಗಿರುತ್ತಾರೆ, ಯಾವಾಗಲೂ ಹೇಳ್ತಾರೆ, ಅವರ ಕಾನ್ಷಿಯಸ್ ಆಗಿರುತ್ತದೆ ಒಳಗಿಂದ, ಅವರ ಆಲೋಚನೆ ಆಗಿರುತ್ತದೆ, ದೆವ್ವ ಇದೆ, ದುರಾತ್ಮ ಇದೆ, ನನ್ನ ಮನೆ ಸುತ್ತಲಿದೆ, ಮಕ್ಕಳ ಸುತ್ತಲೂ ಇದೆ, ಎಲ್ಲಿ ಇದೆ, ಎವ್ರಿಥಿಂಗ್. ಅವರು ಕೇಳುವುದು ನಕಾರಾತ್ಮಕ ಸಂಗತಿಗಳನ್ನು, ನೆಗೆಟಿವ್ ನ್ಯೂಸ್ಗಳನ್ನು. ನೆಗೆಟಿವ್ ನ್ಯೂಸ್ ಅವರ ಒಳಗಿಂದ ತುಂಬಿದ ಕಾರಣ ಅದೇ ಮ್ಯಾನಿಫೆಸ್ಟ್ ಆಗುತ್ತದೆ. ಅದಕ್ಕೆ ದೇವರು ಜೋಶುವನಿಗೆ ಹೇಳಿದ, ಜೋಶುವ, ನಿನಗೆ ಲೈಫಲ್ಲಿ ಸಕ್ಸಸ್ ಆಗಲಿಕ್ಕಿದೆ, ಸಫಲ ಆಗಲಿಕ್ಕಿದೆ, ಈ ನನ್ನ ವಾಕ್ಯವನ್ನು ಮಾತ್ರ ಆಲೋಚನೆ ಮಾಡು, ಈ ವಾಕ್ಯವನ್ನು ಪಿಕ್ಚರ್ ಮಾಡು, ಈ ವಾಕ್ಯವನ್ನು ಧ್ಯಾನ ಮಾಡು, ಹಗಲು ಇರುಳು ಧ್ಯಾನ ಮಾಡು. ನನ್ನ ವಾಕ್ಯದಲ್ಲಿ ಏನು ಹೇಳಲ್ಪಟ್ಟಿದೆ ಅದನ್ನು ಬಿಟ್ಟು ಎಡಕ್ಕಾಗಲಿ ಬಲಕ್ಕಾಗಲಿ ಹೋಗಬೇಡ. ಎಲ್ಲಿ ಹೋದರೂ ಸಫಲನಾಗುವೆ, ನಿನ್ನ ಮಾರ್ಗದಲ್ಲಿ ಸಫಲನಾಗುವೆ. I am with you, ನಾನು ನಿನ್ನ ಜೊತೆಯಲ್ಲಿದ್ದೇನೆ. ಯಾವ ಕೆಲಸಕ್ಕೆ ಕೈ ಹಾಕು, ಯಾವ ಕುಟುಂಬದ ಮನೆಗೆ ನೀನು ಹೋಗು, ಯಾವ ಕ್ಷೇತ್ರಕ್ಕೆ ನೀನು ಹೋಗು, wherever you go, you shall have good success.